ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಪಿ ಯು ಸಿ ಪ್ರಥಮ ಪಿ ಯು ಸಿ ಕನ್ನಡ ಹೊಲಿಗೆ ಯಂತ್ರದ ಅಮ್ಮಿ ಪದ್ಯಭಾಗ ಹದಿಮೂರು, ಈ ಪದ್ಯಭಾಗಕ್ಕೆ ಸಂಬಂಧಿಸಿದ ಪ್ರಶ್ನೆ ಉತ್ತರಗಳನ್ನು ನೋಡ್ತಾ ಸಾಗೋಣ ಬನ್ನಿ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು, ಅಮ್ಮಿ ಏನನ್ನು ಪಾಲು ಮಾಡಿದಂತೆ ಬಟ್ಟೆ ಕತ್ತರಿಸುತ್ತಾಳೆ? ಅಮ್ಮಿ ರೊಟ್ಟಿಯನ್ನು ಪಾಲು ಮಾಡಿದಂತೆ ಬಟ್ಟೆಯನ್ನು ಕತ್ತರಿಸುತ್ತಾಳೆ. ಎರಡು, ಚಕ್ರ ತಿರುಗಿಸಿದಂತೆ ಉರುಳುವುದು ಯಾವುದು? ಚಕ್ರ ತಿರುಗಿಸಿದಂತೆ ಉರುಳುವುದು ಇತಿಹಾಸ. ಮೂರು, ಅಮ್ಮಿ ಯಾವಾಗಲೂ ಏನನ್ನು ಧರಿಸುವಳು? ಅಮ್ಮಿ ಯಾವಾಗಲೂ ಹಾಲು ಬಿಳಿ ಸೀರೆಯನ್ನು ಧರಿಸುವಳು. ನಾಲ್ಕು, ಅಮ್ಮಿ ಯಾವುದನ್ನು ಕಡಿದು ಹಾಕಲೆಂದು ಕತ್ತರಿ ಹಿಡಿದಿದ್ದಾಳೆ? ಅಮ್ಮಿ ಲೋಕವಿಕಾರಗಳನ್ನು ಕಡಿದು ಹಾಕಲೆಂದು ಕತ್ತರಿಯನ್ನು ಹಿಡಿದಿದ್ದಾಳೆ. ಐದು, ಅಮ್ಮಿ ಜಗತ್ತಿಗೆ ಎಂತಹ ಬಟ್ಟೆಯನ್ನು ತೊಡಿಸುವಳು? ಅಮ್ಮಿ ಜಗತ್ತಿಗೆ ಬಣ್ಣ ಬಣ್ಣದ ಬಟ್ಟೆ ಹೊಲಿದು ತೊಡಿಸುವಳು. ಆರು, ಮಗುವಿನಂತೆ ಯಾರನ್ನು ಸಾಕಿದಳು? ಕಟ್ಟಿಕೊಂಡ ಗಂಡನನ್ನು ಮಗುವಿನಂತೆ ಸಾಕಿದಳು. ಏಳು, ಹೊಲಿಗೆ ಯಂತ್ರದ ಜೊತೆಗೆ ಅಮ್ಮಿ ಕಳೆದ ಕಾಲವೆಷ್ಟು? ಹೊಲಿಗೆ ಯಂತ್ರದ ಜೊತೆಗೆ ಅಮ್ಮಿ ಕಳೆದ ಕಾಲವು ಕಾಲು ಶತಮಾನದಷ್ಟು. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಒಂದು, ಕತ್ತರಿ ಮತ್ತು ಸೂಜಿಗಳ ಕೆಲಸ ಯಾವುದು? ಬಟ್ಟೆಗಳನ್ನು ತುಂಡು ಮಾಡುವುದು ಕತ್ತರಿಯ ಕೆಲಸ. ತುಂಡು ಮಾಡಿದ ಬಟ್ಟೆಗಳನ್ನು ಒಂದುಗೂಡಿಸಿ ಜೋಡಿಸಿ ಹೊಸ ರೂಪ ಕೊಡುವುದು ಸೂಜಿಯ ಕೆಲಸ. ಎರಡು, ಅಮ್ಮಿಯನ್ನು ಸೃಷ್ಟಿಕರ್ತೆ ಎಂದು ಏಕೆ ಕರೆಯಲಾಗಿದೆ? ಆಕಾಶದಂತಹ ಕಡಲಿನಂತಹ ಬಟ್ಟೆಗೆ ನಮೋ ನಮನೆಯ ನಮೋ ನಮನೆಯ ಪಾತ್ರ ಕೊಡುತ್ತಿದ್ದವಳು ಅಮ್ಮಿ. ಅದಕ್ಕಾಗಿ ಅವ ಇವಳನ್ನು ಸೃಷ್ಟಿಕರ್ತೆ ಎಂದು ಕರೆಯಲಾಗಿದೆ. ಮೂರು, ಅಮ್ಮಿಯ ಬದುಕಿನಲ್ಲಿ ನಿರ್ಜೀವ ಬಟ್ಟೆಯ ಪ್ರವೇಶ ಹೇಗಾಯಿತು? ಅಮ್ಮಿಯ ಕಣ್ಣು, ಮೂಗು, ಹಣೆ, ರೋಮಗಳಿಂದ ಇಳಿಯುವ ಉಪ್ಪು ನೀರಿನಿಂದಲೇ ಈ ನಿಗೂಢ ಬದುಕಿನಲ್ಲಿ ನಿರ್ಜೀವ ಬಟ್ಟೆಗೆ ಪ್ರವೇಶವಾಗುತ್ತದೆ. ನಾಲ್ಕು, ದಿಕ್ಕು ದೆಸೆ ಇಲ್ಲದೆ ಅಲಿಯುತ್ತಿರುವವು ಯಾವುವು? ದಿಕ್ಕು ದೆಸೆ ಇಲ್ಲದೆ ಅಲಿಯುತ್ತಿರುವವು ಉಲ್ಕೆ ಹಾಗೂ ಧೂಮಕೇತುಗಳು. ಐದು, ಹಾಸಿಗೆಯನ್ನು ಹೊಲಿದು ಕೊಡುವಂತೆ ಅಮ್ಮಿಯನ್ನು ಕೇಳಲು ಕಾರಣವೇನು? ಹರಿದ ಚಂದ್ರ, ತೂತು ಬಿದ್ದ ನಕ್ಷತ್ರ, ಯಾರ್ದೋ ಚಾಟಿ ಏಟಿಗೆ ಗಿರ್ರನೆ ತಿರುಗುವ ಗ್ರಹ ಬುಗುರಿ, ದಿಕ್ಕು ದೆಸೆಯಿಲ್ಲದೆ ಅಲೆಯುವ ಅಲೆಮಾರಿ ಉಲ್ಕೆ, ಧೂಮಕೇತು ಇವು ನಿದ್ದೆ ಬಾರದೆ ಒದ್ದಾಡುತ್ತಿದ್ದುದೇ ಹಾಸಿಗೆಯನ್ನು ಹೊಲಿದು ಕೊಡುವಂತೆ ಅಮ್ಮಿಯನ್ನು ಕೇಳಲು ಕಾರಣವಾಗಿದೆ. ಆರು, ಅಮ್ಮಿಯ ಪಾಲಿಗೆ ನಜ್ ನಮಾಜ್ ಮತ್ತು ಈದ್ ಎಂದರೆ ಯಾವುವು? ಅಮ್ಮಿಯ ಪಾಲಿಗೆ ನಮಾಜ್ ಎಂದರೆ ಜುಮ್ಮಾ, ಈದ್ ಎಂದರೆ ದೂದ್ ಕುರ್ಮಾ.
ಕೆಳಗಿನ ಪ್ರಶ್ನೆಗಳಿಗೆ ಸಂದರ್ಭ ಸಹಿತ ವಿವರಿಸಿ. ಒಂದು, ನಿರಾಕಾರ ಮಾನಕ್ಕೆ ಹೋಲಿಗೆ ಹೊಲಿಗೆ ಹಾಕಿ ರೂಪ ಕೊಡುತ್ತಾಳೆ ರೂಪು ಕೊಡುತ್ತಾಳೆ. ಪ್ರಸ್ತುತ ಈ ಮೇಲಿನ ವಾಕ್ಯವನ್ನು ಲೇಖಕರಾದ ಆರಿಫ್ ರಾಜಾ ರಜಾ ಅವರು ಬರೆದಿರುವ ಹೊಲಿಗೆ ಯಂತ್ರದ ಅಮ್ಮಿ ಎಂಬ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಆಯ್ಕೆ: ಬಟ್ಟೆ ಹೊಲೆಯುವ ತನ್ನ ಅಮ್ಮಿಯ ಕೌಶಲ್ಯವನ್ನು ಕವಿಗಳು ಇಲ್ಲಿ ವಿವರಿಸಿದ್ದಾರೆ. ಬಟ್ಟೆಗೆ ಆಕಾರ ಇರುವುದಿಲ್ಲ, ಅಂತೆಯೇ ಬಟ್ಟೆಯು ಕಾಪಾಡುವ ನಮ್ಮ ಮಾನಕ್ಕೂ ಆಕಾರವಿರುವುದಿಲ್ಲ. ಅದೊಂದು ಮಾನಸಿಕ ಸ್ಥಿತಿ ಮಾತ್ರ. ಆದರೆ ಅಮ್ಮಿಯು ನಿರಾಕಾರ ಮಾನವಾದ ಬಟ್ಟೆಗೆ ರೂಪ ಕೊಟ್ಟು ಜಗತ್ತಿನ ಮಾನ ಕಾಪಾಡುತ್ತಾಳೆ ಎಂದು ಕವಿಗಳು ನುಡಿಯುವ ಮಾತುಗಳು ಸಂದರ್ಭವಾಗಿವೆ. ಸ್ವಾರಸ್ಯ: ಅಮ್ಮಿಯ ಸೃಷ್ಟಿಯ ಗುಣ ವಿಶಿಷ್ಟವಾದದ್ದು. ರೊಟ್ಟಿ ಪಾಲು ಮಾಡಿದಂತೆ ಬಟ್ಟೆ ಗಡಿ ಕೊರೆದು ಕತ್ತರಿಸಿ ತುಂಡು ತುಂಡು ಸೇರಿಸಿ ಹೊಲೆದು ಒಂದು ಮಾಡುತ್ತಾಳೆ. ಆಕಾಶದಂತೆ ಕಡಲಿನಲ್ಲಿ ನಿರಾಕಾರವಾದ ಬಟ್ಟೆಗೆ ವಿವಿಧ ರೂಪ ಕೊಟ್ಟು ಜಗತ್ತಿನ ಮಾನ ಕಾಪಾಡುತ್ತಿದ್ದಾಳೆ ಅಮ್ಮಿ. ಎರಡು, ಚಿಂದಿ ಮನಸ್ಸುಗಳನ್ನು ಜೋಡಿಸಲು ಸೂಜಿ ಇದೆ. ಆಯ್ಕೆ ಮೇಲಿನಂತೆ. ಸಂದರ್ಭ: ತಾಯಿಯ ಕೈಯಲ್ಲಿರುವ ಸೂಜಿಯ ಚಿಂದಿ ಬಟ್ಟೆಗಳನ್ನು ಜೋಡಿಸಿ ಒಂದು ಮಾಡುವಂತೆ ತಾಯಿ ತನ್ನ ಕುಟುಂಬದಲ್ಲಿ ಒಡೆದ ಮನಸ್ಸುಗಳನ್ನು ಒಂದು ಮಾಡುವವಳಾಗಿದ್ದಾಳೆ. ಇದು ಒಂದು ಉತ್ತಮವಾದ ಹೊಲಿಕೆ ಹೋಲಿಕೆ. ಸೂಜಿಯಂತೆ ಇತರರನ್ನು ಚುಚ್ಚಿ ನೋವುಗೊಳಿಸುವ ಜನರೇ ಅಧಿಕವಾಗಿ ಈ ಸಮಾಜದಲ್ಲಿ ಇರುವಾಗ ತಾಯಿ ಅಂತಹ ಸೂಜಿಯಿಂದ ಚಿಂದಿ ಮನಸ್ಸುಗಳನ್ನು ಒಂದು ಮಾಡುವವಳಾಗಿದ್ದಾಳೆ ಎಂಬ ಮಾತುಗಳು ಸಂದರ್ಭವಾಗಿದೆ. ಮೂರು, ಅಮ್ಮಿ ಯಾವಾಗಲೂ ಧರಿಸಿರುವುದು ಹಾಲು ಬಿಳಿ ಸೀರೆ. ಆಯ್ಕೆ ಮೇಲಿನಂತೆ. ಸಂದರ್ಭ: ಹೊಲಿಗೆ ಯಂತ್ರದ ಅಮ್ಮಿ ಎಂಬ ಕವಿತೆಯಲ್ಲಿ ತಾಯಿಯ ನಿತ್ಯ ಉಡುಪಿನ ಬಗ್ಗೆ ಈ ಮೇಲಿನ ಮಾತನಾಡಿದ್ದಾರೆ. ಹೊಲಿಗೆ ಯಂತ್ರದ ಮುಂದೆ ಕುಳಿತು ಬಟ್ಟೆ ಹೊಲಿದು ಜಗತ್ತಿಗೆಲ್ಲ ತಾಯಿ ಬಣ್ಣ ಬಣ್ಣದ ಬಟ್ಟೆಗಳನ್ನು ಉಡಿಸ್ ಉಡಿಸುತ್ತಿದ್ದವಳು. ಬಣ್ಣವು ಸಂಭ್ರಮ ಸಂತೋಷಗಳ ಪ್ರತೀಕ. ಆದರೆ ತಾನು ಮಾತ್ರ ಸದಾ ಹಾಲು ಬಿಳಿ ಸೀರೆ ಉಡುತ್ತಿದ್ದಳು ಎಂಬ ಕವಿಗಳ ಮಾತುಗಳು ಸಂದರ್ಭವಾಗಿವೆ. ಸ್ವಾರಸ್ಯ: ತಾಯಿ ಈ ಲೋಕದ ದೇವರು. ಮಾನವ ಸಮಾಜದಲ್ಲಾಗಲಿ ಪ್ರಾಣಿ ಸಮಾಜದಲ್ಲಾಗಲಿ ತಾಯಿ ಪೊರೆಯುವ ಗುಣವನ್ನು ಹೊಂದಿರುತ್ತಾಳೆ. ತನ್ನ ಮಕ್ಕಳ ಕಷ್ಟಗಳನ್ನು ನಿವಾರಿಸಲು ಸತತ ಪ್ರಯತ್ನ ಪಡುತ್ತಾಳೆ. ಅದಕ್ಕಾಗಿ ಜೀವನವನ್ನು ಗಂಧದಂತೆ ತೇಯುತ್ತಾಳೆ. ಇಡೀ ಜೀವಮಾನವನ್ನು ಮಕ್ಕಳ ಶ್ರೇಯಸ್ಸಿಗಾಗಿ ಮುಡುಪಾಗಿಡುವ ತಾಯಿ ತನ್ನ ಮಕ್ಕಳಿಗೆ ಬಣ್ಣದ ಬಟ್ಟೆಯನ್ನು ತೊಡಿಸಿ ಆ ಮಕ್ಕಳ ಸಂತೋಷವೇ ತನ್ನ ಸಂತೋಷವೆಂದು ತಿಳಿದು ತಾನು ಮಾತ್ರ ಬಿಳಿ ಬಟ್ಟೆಯನ್ನು ಧರಿಸಿ ಮೌನಿಯಾಗಿದ್ದಾಳೆ ಎಂಬ ಮಾತುಗಳು ಸ್ವಾರಸ್ಯವಾಗಿವೆ. ನಾಲ್ಕು, ನಜಾಮ್ ನಮಾಜ್ ಎಂದರೆ ಜುಮ್ಮಾ, ದೂದ್ ಕುರ್ಮಾ.
ಆಯ್ಕೆ ಮೇಲಿನಂತೆ. ಸಂದರ್ಭ: ಕವಿಗಳು ತಾಯಿಯ ವ್ಯಕ್ತಿತ್ವವನ್ನು ವಿವರಿಸುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಅವರ ಅಮ್ಮಿ ಬಡತನದಲ್ಲಿ ಬದುಕುತ್ತಿರುವವಳು. ಬಟ್ಟೆ ಹೊಲಿದು ಸಂಪಾದಿಸಿ ಕಟ್ಟಿಕೊಂಡ ಗಂಡನನ್ನು, ಆರು ಮಕ್ಕಳನ್ನು ಸಾಕಿ ಸಲುಹಿದಳು. ಹೀಗಾಗಿ ಅವಳಿಗೆ ಪ್ರತಿದಿನ ಐದು ಬಾರಿ ನಮಾಜ್ ಮಾಡಲು ಬಿಡುವಿರುವುದಿಲ್ಲ. ಕೇವಲ ಶುಕ್ರವಾರ ದಿನದಂದು ಮಾತ್ರ ಆಕೆ ಪ್ರಾರ್ಥನೆ ಮಾಡುತ್ತಾಳೆ. ಶ್ರೀಮಂತರಂತೆ ಮಾಂಸಾಹಾರ ತಯಾರಿಸಿ ಊಟ ಮಾಡಲು ಅವಳಲ್ಲಿ ಹಣವಿಲ್ಲ. ಹೀಗಾಗಿ ಅವಳು ಹಬ್ಬ ಹರಿದಿನಗಳಲ್ಲಿ ದೂದ್ ಕುರ್ಮಾ ಅಂದರೆ ಶಾವಿಗೆ ಪಾಯಸವನ್ನು ಅಷ್ಟೇ ಮಾಡಿ ಉಣಬಡಿಸುತ್ತಾಳೆ. ಸ್ವಾರಸ್ಯ: ಅಮ್ಮಿಗೆ ಬದುಕು, ಗಂಡ, ಮಕ್ಕಳು ಎಂದರೆ ಅಷ್ಟೇ ಪ್ರೀತಿ. ಹಾಗೆ ಧರ್ಮವೆಂದರೂ ಕೂಡ ಎಲ್ಲಿಲ್ಲದ ಪ್ರೀತಿ. ಕಟ್ಟಿಕೊಂಡ ಗಂಡನನ್ನು ಹೊಟ್ಟೆ ಮಗುವಿನಂತೆ ಸಾಕಿ ಯಂತ್ರವನ್ನು ಕಾಲು ಶತಮಾನಗಳವರೆಗೆ ತುಳಿದು ಬಡತನದಲ್ಲಿ ಬದುಕಿದವಳು. ಆಕೆಗೆ ಪ್ರತಿನಿತ್ಯ ಐದು ಬಾರಿ ನಮಾಜ್ ಮಾಡಲು ಬಿಡುವಿಲ್ಲದಿದ್ದರೂ ಶುಕ್ರವಾರದ ಪ್ರಾರ್ಥನೆಯ ದಿನ ತಪ್ಪದೇ ನಮಾಜ್ ಮಾಡುವಳು. ತನ್ನಲ್ಲಿ ಹಣವಿಲ್ಲದಿದ್ದರೂ ಕೂಡ ದೂದ್ ಕುರ್ಮಾ ಮಾಡಲು ಮರೆಯುತ್ತಿರಲಿಲ್ಲ ಎಂಬ ಮಾತುಗಳು ಸ್ವಾರಸ್ಯವಾಗಿದೆ. ಐದು. ಕರುಳ ಕುಡಿಗಳೆಂದರೆ ಕನಸುಗಣ್ಣು. ಆಯ್ಕೆ ಮೇಲಿನಂತೆ. ಸಂದರ್ಭ: ತನ್ನ ಮಕ್ಕಳ ಬಗೆಗೆ ಅಮ್ಮಿಯು ಹೊಂದಿದ ಭಾವನೆಯನ್ನು ಕವಿಯು ಇಲ್ಲಿ ವಿವರಿಸಿದ್ದಾರೆ. ಕಷ್ಟದ ಜೀವನ ಸಾಗಿಸಲು ಹೆಣಗುತ್ತಿರುವ ಅಮ್ಮಿಗೆ ತನ್ನ ಮಕ್ಕಳಾದರೂ ಸುಖವಾಗಿರಲೆಂಬ ಬಯಕೆ. ಜಗತ್ತಿನ ಎಲ್ಲ ತಾಯಿಯರು ಬಯಸುವಂತೆ ಅಮ್ಮಿಗೂ ತನ್ನ ಕರುಳ ಕುಡಿಗಳ ಬಗ್ಗೆ ಕಣ್ಣು ತುಂಬ ಕನಸುಗಳಿವೆ. ಮಕ್ಕಳು ಚೆನ್ನಾಗಿ ಓದಿ ದೊಡ್ಡವರಾಗಿ ಸಂಪಾದಿಸಿ ಸುಖವಾಗಿರ ಸುಖವಾಗಿರಲೆಂಬುದು ಅವಳ ಕನಸು ಎಂಬ ಮಾತುಗಳು ಸಂದರ್ಭವಾಗಿವೆ. ಸ್ವಾರಸ್ಯ: ಅಮ್ಮಿಯದು ಅಪಾರವಾದ ಮಾತೃವಾತ್ಸಲ್ಯ ಗುಣ. ತಾಯಿತನದ ಹೆಗ್ಗರಳು. ಗಂಡು ಮಕ್ಕಳೆಂದರೆ ಅವಳಿಗೆ ಎಲ್ಲಿಲ್ಲದ ಪ್ರೀತಿ. ತನ್ನ ರಟ್ಟೆ ಬೀಳುವ ತನಕ ರಾಟಿ ತಿರುಗಿಸಿ ಪೆಡಲ್ ತುಳಿದು ತನ್ನ ಸಂಸಾರವನ್ನು ಸುಂದರವಾಗಿ ನೋಡಿಕೊಂಡ ಸದ್ಗುಣಿ. ತನ್ನ ಗಂಡನನ್ನು ಮಗುವಿನಂತೆ ಸಾಕಿ ಮಕ್ಕಳ ಉತ್ತಮವಾದ ಭವಿಷ್ಯದ ಕನಸು ಕಂಡವಳು. ಕೆಳಗಿನ ಪ್ರಶ್ನೆಗಳಿಗೆ ಐದಾರು ವಾಕ್ಯದಲ್ಲಿ ಉತ್ತರಿಸಿ. ಒಂದು. ಅಮ್ಮಿಯ ಹೊಲಿಗೆಯ ಕೌಶಲ್ಯವು ಕವಿತೆಯಲ್ಲಿ ಹೇಗೆ ಅಭಿವ್ಯಕ್ತಿಗೊಂಡಿದೆ? ಅಮ್ಮಿಗೂ ಹೊಲಿಗೆ ಯಂತ್ರಕ್ಕೂ ಅವಿನಾಭಾವ ಸಂಬಂಧ. ರೊಟ್ಟಿಯನ್ನು ಎರಡು ಪಾಲು ಮಾಡಿದಂತೆ ಬಟ್ಟೆಗೆ ಗಡಿ ಕೊರೆದು ಕತ್ತರಿಸುವಳು. ಅನಂತರ ತುಂಡು ತುಂಡುಗಳನ್ನು ಸೇರಿಸಿ ಹೊಲಿದು ಒಂದು ಮಾಡುವಳು. ಮುಖವಾಡ ಒಡೆದು ಬಯಲಾಗುವ ಅವಳ ಒಂದು ಕೈಯಲ್ಲಿದೆ ಕನ ಲೋಕದ ಮಾನ ಕಾಪಾಡಲು, ಇನ್ನೊಂದು ಕೈಯಲ್ಲಿ ಸೂಜಿ ಇದೆ. ಅಮ್ಮಿಯು ಕಾಲಿನಿಂದ ಹೊಲಿಗೆ ಯಂತ್ರದ ಪೆಡಲನ್ನು ತುಳಿ ತುಳಿದಂತೆಲ್ಲ ಇತಿಹಾಸವು ಒಂದು ಸುತ್ತು ಎನಿಸುವುದು. ಸಂತೆಯಲ್ಲಿ ಕೊಂಡು ತಂದ ನಿರಾಕಾರದ ಬಟ್ಟೆಗೂ ಅಮ್ಮಿಯು ಹೊಲಿಗೆ ಹಾಕಿ ರೂಪ ನೀಡುವಳು. ಬಟ್ಟೆಗೆ ಬಗೆ ಬಗೆಯ ಆಕಾರವನ್ನು ಕೊಡುವ ಅಮ್ಮಿಯು ಕೌಶಲ್ಯವು ಅವಳನ್ನು ಸೃಷ್ಟಿಕರ್ತೆ ಎಂದು ಕರೆಯಬಹುದಾಗಿದೆ.
ಎರಡು. ಹೊಲಿಗೆ ಕಾಯಕದ ಮೂಲಕ ಮನೆ ಮತ್ತು ಲೋಕದ ಮಾನವನ್ನು ಅಮ್ಮಿ ಹೇಗೆ ಕಾಪಾಡಿದ್ದಾಳೆ? ಅಮ್ಮಿಯು ತನ್ನ ಹೊಲಿಗೆ ಕಾಯಕದ ಮೂಲಕ ಲೋಕದ ಮಾನವನ್ನು, ತನ್ನ ಮನೆಯ ಮಾನವನ್ನು ಕಾಪಾಡಿದ್ದಾಳೆಂದು ಕವಿಗಳು ಇಲ್ಲಿ ವಿವರಿಸಿದ್ದಾರೆ. ಬಣ್ಣ ಬಣ್ಣದ ಬಟ್ಟೆಗಳನ್ನು ಹೊಲಿದುಕೊಟ್ಟು, ಎಲ್ಲರಿಗೂ ಧರಿಸಲು ವಸ್ತ್ರಗಳನ್ನು ಕೊಟ್ಟು ಲೋಕದ ಮಾನವನ್ನು ಕಾಪಾಡುತ್ತಾಳೆ. ಗಂಡ ದುಡಿದು ಬರುತ್ತಿರಲಿಲ್ಲ. ಅವನನ್ನು ಹಾಗೂ ತನ್ನ ಆರು ಮಕ್ಕಳನ್ನು ಅಮ್ಮಿ ಸಾಕಿ ಸಲಹಿದ್ದಾಳೆ. ಇಪ್ಪತ್ತೈದು ವರ್ಷಗಳ ಆಯಸ್ಸನ್ನು ಹೊಲಿಗೆ ಯಂತ್ರದಿಂದ ಕಳೆದಿದ್ದಾಳೆ. ಇಷ್ಟೆಲ್ಲ ಮಾಡುವ ಅಮ್ಮಿಗೆ ತನ್ನ ಹಣೆ, ಕಣ್ಣು, ಮೂಗು ರೋಮಗಳಿಂದ ಉಪ್ಪು ನೀರು ಹರಿದು ಹೋಗಿದೆ. ಮೂರು. ಹಾಸಿಗೆಯನ್ನು ಹೊಲಿದು ಕೊಡುವಂತೆ ಅಮ್ಮಿಯನ್ನು ಕೇಳಲು ಕಾರಣವೇನು? ಹರಿದ ಚಂದ್ರ, ತೂತು ಬಿದ್ದ ನಕ್ಷತ್ರ ಇವೆರಡೂ ಇಸ್ಲಾಂ ಧರ್ಮದ ಸಂಕೇತಗಳು. ಯಾರ್ದೋ ಚಾಟಿ ಏಟಿಗೆ, ಅಂದರೆ ಧರ್ಮಾಂಧರ ದಾಳಿಗೆ, ಶೋಷಣೆಗೆ ಗುರಿಯಾಗಿ ನೆಲೆ ತಪ್ಪಿದವರಿಗೆ ಗಿರ್ರನೆ ತಿರುಗುವ ಗ್ರಹ ಬುಗುರಿಗಳು, ದಿಕ್ಕು ದೆಸೆಯಿಲ್ಲದ ಅಲೆಯುವ ಅಲೆಮಾರಿಗಳಾಗಿವೆ. ಆದ್ದರಿಂದ ಕವಿಯು ನಿದ್ದೆ ಬಾರದೆ ಒದ್ದಾಡುತ್ತಿರುವ ತನಗೆ ಒಂದು ಹಾಸಿಗೆಯನ್ನು ಹೊಲಿದುಕೊಡುವಂತೆ ಅಮ್ಮಿಯನ್ನು ಕೇಳಿಕೊಂಡಿದ್ದಾನೆ. ನಾಲ್ಕು. ಅಮ್ಮಿಯ ವ್ಯಕ್ತಿತ್ವ ಕವಿತೆಯಲ್ಲಿ ಒಡಮೂಡಿದ ಬಗೆಯನ್ನು ವಿವರಿಸಿ. ಬಿಳಿ ವಸ್ತ್ರ ಧರಿಸಿ ಸೂಜಿ ಕತ್ತರಿಗಳನ್ನು ಕೈಯಲ್ಲಿ ಹಿಡಿದು ಹೊಲಿಗೆ ಕೆಲಸದಲ್ಲಿ ನಿರಾತಾಳದ ನಿರಾತಾಳದ ನಿರತಳಾದ ಅಮ್ಮಿಯು ಲೋಕದ ಮತ್ತು ಮನೆಯ ಮಾನ ಕಾಪಾಡುವ ಕಾಯಕ ಯೋಗಿಯ ಯೋಗಿನಿಯಾಗಿದ್ದಾಳೆ. ಕಾಲ ಶತಮಾನದವರೆಗೂ ಹೊಲಿಗೆ ಯಂತ್ರದೊಡನೆ ಜೀವನವನ್ನು ತೆಗೆದಿದ್ದಾಳೆ. ಯಾವುದನ್ನು ಬಹಿರಂಗಪಡಿಸದೆ ಅಂತರಂಗದಲ್ಲಿ ಹುದುಗಿಸಿಕೊಂಡು ನಿಗೂಢ ಬದುಕನ್ನು ಬದುಕು ಅವಳದು. ರಟ್ಟೆ ಬೀಳುವ ತನಕ ರಾಟೆಯನ್ನು ತಿರುಗಿಸಿ ಪೆಡಲನ್ನು ತುಳಿದು ಆಕೆ ತನ್ನ ಗಂಡನೊಂದಿಗೆ ಆರು ಮಕ್ಕಳನ್ನು ಸಾಕಿ ಸಲಹುತ್ತಾಳೆ. ಆಕೆಗೆ ತನ್ನ ಕರುಳ ಕುಡಿಗಳ ಬಗ್ಗೆ ತುಂಬ ಕನಸುಗಳಿವೆ. ಮಕ್ಕಳ ಪಾಲಿಗೆ ಅವಳು ಮರುಭೂಮಿಯಲ್ಲಿ ಸಿಗುವ ನೀರಿನಂತ ನೀರಿನಂತಾಗಿದ್ದಾಳೆ. ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.